ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶನಿವಾರಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಪಂಚಾಂಗ, ತದನಂತರ ನಿಮಗೆ ನಮ್ಮ ವಿಡಿಯೋದ ಕೊನೆಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಇದ್ದೇ ಇರುತ್ತೆ. ಮನೆಯವರೆಲ್ಲರೂ ಕೂಡ ಮನಸ್ತಾಪಗಳಿಂದ ಇದ್ದಾರೆ, ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ ಅಂತಕ್ಕಂಥವ್ರಿಗೆ ಬಹಳ ಅತ್ಯಂತ ಸರಳವಾಗಿರ್ತಕ್ಕಂಥ ಈ ಅನಿಮಲ್ ಥೆರಪಿ ಅಂತ ನೋಡಿದ್ವಿ. ಇದನ್ನ ನಾನು ತಿಳಿಸ್ಕೊಡ್ತೀನಿ. ಖಂಡಿತ ನೀವು ಯಾವ ಸ್ಥಳ ಯಾವ ಸ್ಥಳದಲ್ಲಿ ನಿಮ್ಮ ಮನೆಯ ಸ್ಥಳದಲ್ಲಿ ಇದನ್ನು ಟ್ಯಾಗ್ ಮಾಡಬೇಕು, ಹಾಕೋದ್ರಿಂದ ಆ ಒಂದು ಸ್ಥಿತಿಗತಿಗಳು ಮನೆಯಲ್ಲಿ ಮನಸ್ತಾಪಗಳು ದೂರ ಆಗುತ್ತಾ ಅಂತಕ್ಕಂಥ ತಿಳಿಸ್ಕೊಡ್ತೀನಿ. ಸರಳವಾಗಿರ್ತಕ್ಕಂಥ ವಿಧಾನ, ಕೊನೆಯವರೆಗೂ ವಿಡಿಯೋ ನೋಡಿ ನೋಡೋಣ. ಇವತ್ತಿನ ದಿನ ಪಂಚಾಂಗ ಯಾವ ರೀತಿ ಇದೆ. ಶನಿವಾರ ಪ್ರಥಮ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ವ್ಯಾಗತ ಯೋಗ ಇರ್ತಕ್ಕಂಥದ್ದು, ಕಿಂಸ್ತುಘ್ನ ಹಾಗೆ ಭವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪುನರ್ವಸು ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋಣ. ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಯಮಗಂಟಕ ಕಾಲ ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷದಿಂದ ಮೂರು ಗಂಟೆ ನಲವತ್ತೈದು ನಿಮಿಷ ಮಧ್ಯಾಹ್ನದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಐದು ಗಂಟೆ ನಲವತ್ತೆಂಟು ನಿಮಿಷದಿಂದ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ದುಷ್ಟ ಮುಹೂರ್ತ ಬೆಳಗ್ಗೆ ಐದು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಉತ್ತಮ ಸಮಯವಲ್ಲ. ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಸಹಿತ ನಾವು ನೋಡೋದಾದ್ರೆ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಬೆಳಗ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ಮೂರು ನಿಮಿಷದವರೆಗೂ ಕೂಡ ಈ ಒಂದು ಸಮಯ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಪುನರ್ವಸು ನಕ್ಷತ್ರ ಗುರುವಿನ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು. ಚಂದ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲಾಫಲ ಹೇಗಿರುತ್ತೆ. ಮೇಷರಾಶಿಯವ್ರಿಗೆ ವಿಶೇಷವಾಗಿ ನಿಮ್ಮ ಪ್ರಗ ನಿಮ್ಮ ತೋಳ್ಬಲದಿಂದ, ನಿಮ್ಮ ಶಕ್ತಿಯಿಂದ ಪ್ರಗತಿಯನ್ನು ಸಾಧನೆ ಮಾಡ್ತೀರಿ. ಧನಲಾಭ ಬರ್ತಕ್ಕಂಥದ್ದಿರುತ್ತೆ, ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು, ಎಲ್ಲ ವಿಚಾರದಲ್ಲಿ ಲಾಭ ಇರ್ತಕ್ಕಂಥದ್ದು ಇರುತ್ತೆ, ಕುಟುಂಬದಿಂದ ಲಾಭವನ್ನು ನೋಡ್ತೀರಿ. ಆದರೆ ಕೊನೆಯಲ್ಲಿ ಸಮಸ್ಯೆಗಳು ಬರ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ನೀವು ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಹನುಮಾನ್ ಚಾಲೀಸ ಪಠಣವನ್ನು ಮಾಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ಇವತ್ತು ಉತ್ತಮ. ಹಾಗೆ vrishabha ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ತನ್ನ ಬಗ್ಗೆನೇ ಆಲೋಚನೆಗಳು ಜಾಸ್ತಿ ಆಗ್ಬಿಡುತ್ತೆ. ನಾನು ಯಾಕೆ ಈ ರೀತಿಯಾಗಿ ಮಾಡಿದೆ, ಲಾಭ ಎಲ್ಲ ಬರುತ್ತೆ, ಮತ್ತೊಂದು ಎಲ್ಲ ವಿಚಾರದಲ್ಲೂ ಓಕೆ, ಆದರೆ ನಿಮ್ಮಲ್ಲಿ ನೀವು ಅವಲೋಕನವನ್ನು ಮಾಡ್ತಕ್ಕಂಥ ದಿನ ನೋಡಿ, ಈ ವಿಚಾರಗಳು ನಿಮ್ಮ ತಲೆಯಲ್ಲಿ ಬಂದೇ ಬರ್ತದೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯವರಿಗೂ ಸಹಿತ ನಾವು ವಿಶೇಷವಾಗಿ ಧಾರ್ಮಿಕ ಕಾರ್ಯದಲ್ಲಿ ವಿನಿಯೋಗ, ದೇವಸ್ಥಾನದಲ್ಲಿ ದಾ ಧರ್ಮಸ್ಥಾನವನ್ನು ನೀವು ಭೇಟಿ ಮಾಡ್ತಕ್ಕಂಥದ್ದಿರುತ್ತೆ. ಧಾರ್ಮಿಕತೆಯಲ್ಲಿ ಹೆಚ್ಚು ಒಲವಿರ್ತಕ್ಕಂಥ ದಿನ ಕೂಡ. ಹಾಗೆ karkataka rashi ಯ ದಿನದ ಫಲ ಹೇಗಿರುತ್ತೆ? ಲಾಭ, ವಿಶೇಷವಾಗಿ ಲಾಭ ಬರ್ತಕ್ಕಂಥ ದಿನ. ಆದರೆ ನಷ್ಟವನ್ನು ಸಹಿತವಾಗಿ ನಿಮ್ಮ ಸ್ವಪ್ರಯತ್ನ ಅಂದರೆ ನಿಮ್ಮಿಂದಲೇ ನಷ್ಟ ಆಗ್ತಕ್ಕಂಥದ್ದಿರುತ್ತೆ. ದುಡಿತೀರಿ, ವಿಶೇಷವಾಗಿ ಲಾಭ ಬರ್ತದೆ, ಹಾಗೆ ನಿಮಗೋಸ್ಕರ ಖರ್ಚುಗಳು ಪ್ರಮಾಣ ಜಾಸ್ತಿ ಮಾಡ್ತಕ್ಕಂಥ ಸನ್ನಿವೇಶ, ಲಕ್ಸುರಿ ಲೈಫ್ ನೀಡ್ ಮಾಡೋಕ್ಕೋಸ್ಕರ ಮಾಡ್ಕಂತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ನೀವು ಈ ರೀತಿಯಾದಂಥ ಅವಘಡಗಳನ್ನು ತಪ್ಪಿಸ್ತಕ್ಕಂಥ ಕೆಲಸ ಮಾಡೋದು ಒಳ್ಳೆಯದು. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸಿಂಹರಾಶಿಯವ್ರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ಲಾಭದ ದಿನ. ಕೆಲಸದಲ್ಲಿ ಅಧಿಕ ಅಧಿ ನಿಮ್ಮ ಅಧಿಕಾರದಿಂದ ಲಾಭವನ್ನು ಪಡ್ಕೊಳ್ತಕ್ಕಂಥ ದಿನ ಇರುತ್ತೆ. ಆದರೆ ಧಾರ್ಮಿಕ ಧರ್ಮದಲ್ಲಿ ಧರ್ಮ ಧಾರ್ಮಿಕವಾಗಿದ್ದಕ್ಕಂಥ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಧರ್ಮದಲ್ಲಿ ಹೆಚ್ಚು ಇನ್ವಾಲ್ವ್ಮೆಂಟ್ ಇರ್ತಕ್ಕಂಥ ಕೆಲಸಗಳಲ್ಲಿ ಮಾತ್ರ ಲಾಭ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಅನ್ಯಾಯದ ಮಾರ್ಗವಾಗಿ ಹೋದರೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆ ಕನ್ಯಾ ರಾಶಿಯ ದಿನದ ಫಲ ಹೇಗಿರುತ್ತೆ? ಗುರುವಿನ ದೃಷ್ಟಿ ನಿಮಗೆ ಕನ್ಯಾ ರಾಶಿಯವ್ರಿಗಿದ್ದೆ ಖಂಡಿತವಾಗಿ ನಿಮ್ಮ ಭಾಗ್ಯೋದಯದ ಕಾಲ. ಅನೇಕ ದಿನಗಳಿಂದ ನಿಂತಿರ್ತಕ್ಕಂಥ ಕೆಲಸಗಳು ಇವತ್ತು ಪುನರಾರಂಭ ಮಾಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹೊಸ ಚೇತನ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೆ ನೋಡಿ, ಮೂರು ಮತ್ತು ಆರರ ಅಧಿಪತಿಯಾಗಿರ್ತಕ್ಕಂಥ ಗುರು ಅಷ್ಟಮ ಸ್ಥಾನದಲ್ಲಿದೆ. ಮನಸ್ತಾಪಗಳು ಬರುತ್ತೆ, ಸ್ವಲ್ಪ ಎಚ್ಚರಿಕೆ. ಹಿರಿಯರೊಟ್ಟಿಗೆ ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಇವತ್ತಿನ ದಿನ ಯಾರೊಟ್ಟಿಗೂ ಹಿರಿಯರೊಟ್ಟಿಗೆ ವಾಗ್ವಾದಗಳನ್ನು ಮಾಡ್ಕೊಳ್ಬೇಡಿ, ಅಥವಾ ತಂದೆಯೊಟ್ಟಿಗೆ ಸಮಸ್ಯೆಯನ್ನು ಮಾಡ್ಕೊಳ್ಳದೇ ಇರ್ತಕ್ಕಂಥದ್ದು ಒಳ್ಳೆಯದು. ಹಾಗಾಗಿ ನೀವು ಸಾಧ್ಯವಾದರೆ ಕಡಲೆ ಬೇಳೆಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಒಳ್ಳೆಯದು. ಹಾಗೆ vrischika rashi ಯ ಫಲಾಫಲ ಹೇಗಿರುತ್ತೆ? ಖಂಡಿತವಾಗಿ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ, ಪ್ರೀತಿ ಪಾತ್ರಕ್ಕೆ ಅತ್ಯುತ್ತಮವಾಗಿರ್ತಕ್ಕಂಥ ದಿನ, ಲಾಭದ ದಿನ, ಅಭಿವೃದ್ಧಿಯ ದಿನ ಕೂಡ ಆಗುತ್ತೆ. ಹಾಗೆ dhanu rashi ಯ ಫಲಾಫಲ, dhanu rashi ಯವರಿಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆ ಕೃಷಿಗೋಸ್ಕರ ಅಥವಾ ತಾಯಿಗೋಸ್ಕರ ಇನ್ವೆಸ್ಟ್ಮೆಂಟ್ ಮಾತ್ರೆ ಮತ್ತೊಂದು ತರ್ತಕ್ಕಂಥ ಖರ್ಚುಗಳ ಪ್ರಮಾಣ ಇರ್ತಕ್ಕಂಥ ಸನ್ನಿವೇಶಗಳು ಧನುರಾಶಿಯವ್ರಿಗೆ ಒದಗಿ ಬರೋದ್ರಿಂದ ನೀವು ರಾಯರ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವ್ರಿಗೆ ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ ಇರ್ತಕ್ಕಂಥದ್ದಿರುತ್ತೆ. ಮೀಡಿಯಾ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಲಾಭ ವಿಶೇಷವಾಗಿರ್ತಕ್ಕಂಥ ದಿನ ಕೂಡ. ಹಾಗೆ kumbha rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವ್ರಿಗೆ ಇವತ್ತು ಸಹಿತ ನೀವು ಸೈಟ್ ಖರೀದಿ ಯೋಗ ಅಥವಾ ವಾಹನ ಖರೀದಿ ಯೋಗ ಇರ್ತಕ್ಕಂಥ ದಿನ. ಗಜಕೇಸರಿ ಯೋಗ ಇರೋದ್ರಿಂದ ಉತ್ಕೃಷ್ಟವಾಗಿ ಲಾಭವನ್ನು ನೋಡ್ತೀರಿ. ಮನೆಯಿಂದ ಲಾಭ, ಸೈಟಿಂದ ಲಾಭ, ಭೂಮಿಯಿಂದ ಲಾಭ ಬರ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇದೆ. ಒಟ್ಟಾರೆಯಾಗಿ ನಿಮ್ಮ ತಾಯಿಯ ಆಸ್ತಿ ಅಥವಾ ಅನೇಕ ದಿನಗಳಿಂದ ಏನಾದರೂ ನಿಮ್ಮ ತಾಯಿ ಆಸ್ತಿ ಪೆಂಡಿಂಗ್ ಇತ್ತು, ಏನಾದರೂ ತಗಾದೆಗಳಿದ್ದು ಕೋರ್ಟ್ಗೆ ಹಾಕಿದ್ವಿ ಅಂತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಶುಭದ ವಾರ್ತೆ ಸಿಗ್ತಕ್ಕಂಥ ದಿನ.
ಕೊನೆಯದಾಗಿ meena rashi ಯ ಫಲಾಫಲ ಹೇಗಿರುತ್ತೆ? meena rashi ಯವ್ರಿಗೆ ಸಣ್ಣ ಪುಟ್ಟ ಪ್ರಯಾಣಗಳು, ಇದ್ದಕ್ಕಿದ್ದಾಗೆ ಸ್ಥಳ ಬದಲಾವಣೆಯ ಕಾಲ. ಏನಾದರೂ ನೀವು ಇವತ್ತು ಮನೆ ಬದಲಾವಣೆ ಮಾಡ್ಕೋಬೇಕು ಅಂತಕ್ಕಂಥವ್ರಿಗೆ ಖಂಡಿತ ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ಲಾಭ ಸಿಕ್ಬಿಡುತ್ತೆ. ಇಷ್ಟು ಈ ದಿನದ ಫಲಾಫಲ ಇರ್ತಕ್ಕಂಥದ್ದು ಸ್ನೇಹಿತರೆ. ಮನೆಯವರೆಲ್ಲ ಮನಸ್ತಾಪಗಳು ಜಾಸ್ತಿ ಇದೆ, ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ವೈಮನಸ್ಸುಗಳು ಜಾಸ್ತಿ ಇದೆ ಅಂದಾಗ ನಿಮ್ಮ ಹಾಲ್ ಅಂದರೆ ಮನೆಯ ಹಾಲಲ್ಲಿ ಉತ್ತರ ಭಾಗಕ್ಕೆ ಅಥವಾ ನಿಮ್ಮ ಎಂಟ್ರೆನ್ಸ್ ಆಗ್ತಲೆಗೆ ಕಣ್ಣಿಗೆ ಕಾಣಬೇಕು, ಎಲ್ಲರಿಗೂ ದೃಷ್ಟಿ ಇರ್ತಕ್ಕಂಥ ಒಂದು ಜಾಗದಲ್ಲಿ ಗುಂಪಿರ್ತಕ್ಕಂಥ ಆನೆಯ ಚಿತ್ರವನ್ನು ಹಾಕ್ಕೊಳ್ಳಿ. ಆನೆ ಚಿತ್ರವನ್ನು ಹಾಕ್ಕೊಂಡು ನೀವು ಅದನ್ನು ಆಗಿಂದಾಗೆ ವೀಕ್ಷಣೆ ಮಾಡಿ. ಅದರ ತತ್ವ ಏನು ಗುರುಗಳೇ? ಹಾಗಾದರೆ ಎಲ್ಲರ ಮನಸ್ಥಿತಿ ಸರಿಯಾಗುತ್ತಾ? ಒಂದು ರೀತಿಯಾಗಿ ಬದಲಾವಣೆ ಬರುತ್ತೆ. ಆನೆಗಳು ಯಾವಾಗಲೂ ಕೂಡ ಗುಂಪು ಗುಂಪಾಗಿ ವಾಸ ಮಾಡೋದು ಬಿಟ್ಟರೆ ಯಾವಾಗಲೂ ಒಂಟಿಯಾಗಿ ವಾಸ ಮಾಡ್ತಕ್ಕಂಥದ್ದು ಕಷ್ಟ. ಹಾಗಾಗಿ ಆ ಒಂದು ತತ್ವ ನಿಮ್ಮ ತಲೆಯಲ್ಲಿ ಬರೋದ್ರಿಂದ ನಿಮ್ಮ ಮನಸ್ಥಿತಿಗಳು ಬದಲಾಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸರಳವಾಗಿ ಹೇಳಿದ್ದೇನೆ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.